ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದ್ದೀವಿ ನೋಡ್ರಿ. ನಿನ್ನೆ ಶುರು ಮಾಡ್ಕೊಂಡಿರೋಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು, ಪಾರ್ಟ್ ತ್ರೀ ವ್ಲಾಗು. ನಮ್ಮ ಗಂಡನೂರಿನ ಕಾರ್ತಿಕ ಉತ್ಸವ ದಿನ ಮಾಡಿರುವಂತಹ ವ್ಲಾಗ್ ಇದು. ಸೊ ಈಗ ದೇವ್ರ ಗುಡಿಗೆ ಹೋಗಿ ಬಂದ್ವಿ, ಪಲ್ಲಕ್ಕಿ ಮೆರವಣಿಗೆ ಎಲ್ಲ ಆಯಿತು. ನಿನ್ನೆ ವ್ಲಾಗ್ ನೋಡಿಲ್ಲ ಅಂತಂದ್ರೆ ನೋಡಿ, ಆ ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ. ಸೊ ಎಲ್ಲರೂ ಈಗ ಮನೆಗೆ ಬಂದೀವಿ. ಪಲ್ಲಕ್ಕಿ ಮೆರವಣಿಗೆ ನೋಡ್ಕೊಂಡು ಮತ್ತೆ ಹೊಳ್ಳಿ ದೇವ್ರ ಗುಡಿಗೆ ಹೋಗಬೇಕು. ದೇವ್ರಿಗೆ ಕಾಯಿ ಒಡ್ಸ್ಕೊಂಡು ಎಡೆ ಹಿಡ್ಕೊಂಡು ಬರಬೇಕು. ಹಸ್ಬೆಂಡ್ ಮತ್ತು ಮಾಮನ ಮಗ ಅರವಿಂದ್ ಮೂರು ಮಂದಿ ಈಗ ಹೊಂಟಾರ, ನಾವು ಈಗ ಹೋಗ್ಬೇಕು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮನೆ ಮುಂದೆ ಮಾತ್ರ ಕಾಂಕ್ರೀಟ್ ಆಗಿಲ್ಲ ನೋಡ್ರಿ. ಊರೊಳಗೆ ಎಲ್ಲಾ ಕಡೆ ಕಾಂಕ್ರೀಟ್ ಆಗೈತಿ. ಸೊ ನಮ್ಮ ಮನೆ ಮುಂದೆ ಏನಿದು ರೋಡ್ ಐತಲ್ಲ, ಸೊ ಇದು ಒಂದಷ್ಟ ಆಗಿಲ್ಲ. ನಮ್ಮ ಮನೆ ಆಜು ಬಾಜು ಏನು ರೋಡ್ ಬಂದವಲ್ಲ ಅವೆಲ್ಲ ಆಗ್ಯಾವು. ಸೊ ನಮ್ಮ ಮನೆ ಮುಂದೆ ರೋಡ್ ಒಂದ ಬಿಟ್ಬಿಟ್ಟಾರ. ಸೊ ಇನ್ನು ಯಾವಾಗ ಮಾಡ್ತಾರೋ ಏನೋ ಗೊತ್ತಿಲ್ಲ, ಹಾಂ ಹಾಂ ಮಾಡ್ದಕ್ಕರೆ. ಸೊ ಈಗ ನೋಡ್ರಿ, ಎಲ್ಲರೂ ಈಗ ಮತ್ತು ದೇವ್ರ ಗುಡಿ ಬಂದ್ವಿ, ಹನುಮಪ್ಪನ ಗುಡಿಗೆ. ಸೊ ನೋಡ್ತಾ ಇರ್ಬೋದು, ಈಗ ಎಲ್ಲ ಊರನ್ನರು ಬಂದು ಕಾಯಿ ಓಡಿಸ್ಕೊಂಡು ಹಿಡಿ ಹಿಡ್ಕೊಂಡು ಹೋಗ್ತಾರ. ಸೊ ಬರ್ರಿ ನಮ್ಮೂರ ಹನುಮಪ್ಪನ ದರ್ಶನ ತಗೊಳ್ಳೋಣ ಅಂತ ಎಲ್ಲರೂ ಇವಾಗ ದರ್ಶನ ತಗೊಂತಾರ. ಆಗಿನ ಪಲ್ಲಕ್ಕಿ ಮೆರವಣಿಗೆ ನೋಡಕ್ ಬಂದಿದ್ವಲ್ಲ, ಸೊ ಅವಾಗಂತೂ ದೇವ್ರ ದರ್ಶನ ಅಂತೂ ತಗೊಳಕ್ ಆಗೋದನ ಇಲ್ಲ ಹತ್ತಿರದಿಂದ. ಸೊ ಇವಾಗ ಎಲ್ಲರೂ ಕಾಯಿ ಒಡ್ಸ್ಕೊಂಡು ಮತ್ತು ಎಡೆ ಹಿಡ್ಕೊಂಡು ಹೋಗೋ ಟೈಮ್ನಾಗ ದೇವ್ರ ದರ್ಶನ ಸಿಗುವಂಥದ್ದು. ಸೊ ನಮ್ಮೂರ ಹನುಮಪ್ಪ ಈ ರೀತಿಯಾಗಿ ಅದನ್ನು ನೋಡ್ರಿ. ಸೊ ನೀವು ಎಲ್ಲ ನೋಡ್ತಿರೋವಂಥ ನನ್ನ ಪ್ರೀತಿಯ ವ್ಯೂವರ್ಸ್, ಅಲ್ಲಿಂದನೇ ನಮ್ಮೂರ ಹನುಮಪ್ಪನ ದೇವ್ರ ದರ್ಶನ ತಗೊಳ್ರಿ. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ನಿಮ್ಮ ಆಸೆ ಕನಸುಗಳು ಎಲ್ಲನೂ ಈಡೇರಲಿ, ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿ ಕೊಡಲಿ ಅಂಥೇಳಿ ಕೇಳ್ಕೊತೀನಿ.
ಗೇಟ್ ಮಾಡ್ಯಾರ ನೋಡ್ಬೇವ ಈಗ. ಸ್ವಲ್ಪ ಅಗಲನು ಮಾಡ್ಯಾರ ಬರಾಕ. ಮೊದಲ್ ಹತ್ತಿತ್ತು.
ಸೊ ಈಗ ಹನುಮಪ್ಪನ ದರ್ಶನ ತಗೊಂಡು ನೆಕ್ಸ್ಟ್ ಈಗ ದ್ಯಾಮವ್ವ ದುರ್ಗವ್ವನ ಗುಡಿಗೆ ಬಂದೀವಿ ನೋಡ್ರಿ. ಸೊ ಇದು ಅಲ್ಲೇ ಇರುವಂಥದ್ದು. ಸೊ ನೋಡ್ತಾ ಇರ್ಬೋದು, ಇದು ಬಂದು ಹನುಮಪ್ಪನ ಗುಡಿ ಈ ರೀತಿಯಾಗಿ ಐತೆ ನೋಡ್ರಿ ವ್ಯೂ ದೂರದಿಂದ ನೋಡಿದಾಗ. ಸೊ ಇದ್ರದ್ದು ಬಾಜುಕನ ದ್ಯಾಮವ್ವ ದುರ್ಗವ್ವನ ಗುಡಿ ಬರ್ತೈತಿ. ಜಸ್ಟ್ ಒಂದು ನಾಲ್ಕು ಹೆಜ್ಜೆ ಇಟ್ರೆ ಬರ್ತೈತಿ. ಸೊ ಸಾಕಷ್ಟೆಲ್ಲ ಇಂಪ್ರೂವ್ಮೆಂಟ್ಸ್ ಎಲ್ಲ ಮಾಡಕ್ಕಂತಾರ. ಸೊ ಎಲ್ಲ ಪೂರಾ ಇಂಪ್ರೂವ್ಮೆಂಟ್ಸ್ ಎಲ್ಲ ಮುಗೋದಿಂದ ನೋಡಕ್ಕೆ ದೇವಸ್ಥಾನ ಹೆಂಗೆ ಕಾಣುತ್ತೇನೋ ನೋಡೋಣ. ಸೊ ಇವರ ನೋಡ್ರಿ ನಮ್ಮೂರ ಗ್ರಾಮ ದೇವತೆಯರು ದ್ಯಾಮವ್ವ ದುರ್ಗವ್ವ. ಕೆಂಪು ಕಲರಲ್ಲಿ ಏನು ದೇವಿ ಇದಾರಲ್ಲ, ಸೊ ಆ ದೇವಿ ಬಂದು ದ್ಯಾಮವ್ವ. ಗ್ರೀನ್ ಕಲರಲ್ಲಿರೋ ದೇವಿ ಬಂದು ದುರ್ಗವ್ವ ನೋಡ್ರಿ. ಸೊ ನೀವು ದರ್ಶನ ತಗೊಳ್ರಿ, ಆ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ. ಸೊ ಈ ದ್ಯಾಮವ್ವ ದುರ್ಗವ್ವನ ಜಾತ್ರೆ ಬಂದು ಮೂರು ವರ್ಷಕ್ಕೂ ಒಮ್ಮೆ ಇರುವಂಥದ್ದು ನೋಡ್ರಿ ನಮ್ಮೂರೊಳಗೆ. ಸೊ ಬೇರೆ ಕಡೆ ಎಲ್ಲ ಹೆಂಗೋ ಏನೋ ಗೊತ್ತಿಲ್ಲ, ನಮ್ಮೂರೊಳಗೆ ಮಾತ್ರ ಮೂರು ವರ್ಷಕ್ಕೊಮ್ಮೆ ಇರುವಂಥದ್ದು. ನಾನು ಕೇಳ್ಪಟ್ಟಿರೋ ಹಂಗೆ ಮೂರು ವರ್ಷಕ್ಕೊಮ್ಮೆ ಜಾತ್ರೆ ಅಂತಂದು ಹೇಳ್ತಾರೆ ಹೆಚ್ಚಾನ ಹೆಚ್ಚು ದ್ಯಾಮವ್ವ ದುರ್ಗವ್ವನ ಜಾತ್ರೆ. ಸೊ ಈಗ ಒಂದೂವರೆ ವರ್ಷ ಆಗೈತಿ, ಇನ್ನೂ ಒಂದೂವರೆ ವರ್ಷ ವರ್ಷ ಬಿಟ್ಕೊಂಡು ಜಾತ್ರೆ ಬರ್ತೈತಿ. ನಾನಂತೂ ವೆರಿ ಎಕ್ಸೈಟೆಡ್ ಆಗಿರ್ತೀನಿ ಅಂತಂದು ಹೇಳ್ಬೋದು. ಆ ಜಾತ್ರೆಗೋಸ್ಕರ ಎಲ್ಲರೂ ವೇಟಿಂಗು. ಸೊ ಅಷ್ಟು ಅಂದ್ರೆ ಅಷ್ಟು ಚೆನ್ನಾಗಾಗ್ತೈತಿ ಜಾತ್ರೆ. ಸೊ ಆಲ್ರೆಡಿ ನನ್ನ ಚಾನಲ್ ಒಳಗೆ ನಮ್ಮೂರು ದ್ಯಾಮದುರ್ಗ ಒಂದು ಜಾತ್ರೆ ವ್ಲಾಗ್ಸ್ ಎಲ್ಲ ಹಾಕಿನಿ. ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿರಿ. ಜಾತ್ರೆ ಅಂತೂ ಮಸ್ತಾಗಿರ್ತೈತಿ, ಇಡೀ ಫ್ಯಾಮ್ಲಿ ಎಲ್ಲ ಸೇರಿರ್ತೀವಿ ಒಟ್ಟಿಗೆ ಅಂತಂದು ಹೇಳ್ಬೋದು. ಅದ ಜಾತ್ರೆ ಒಳಗನ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ನಾವು ಸೇರುವಂಥದ್ದು. ಸೊ ಈ ಸಮ್ಮರಾಗಿಂದ ನೆಕ್ಸ್ಟ್ ಸಮ್ಮರ್ಗೆ ದ್ಯಾಮದುರ್ಗ ಒಂದು ಜಾತ್ರೆ ಐತಿ ನೋಡ್ರಿ. ಏಪ್ರಿಲ್ ಮೇ ಒಳಗೆ ಬರ್ಬೋದು ಮೇ ಬಿ.
ಆದ್ರೆ ಎಲ್ಲ ಬಾಗ್ಲ ತೆಗಿಯೋಂಗಿಲ್ಲ, ಏನಿಲ್ಲ. ಹಾ, ಕಾಂಕ್ರೀಟ್ ಆಗೈತ್ ನೋಡು. ಹೋದ ವರ್ಷ ಬಂದಿದ್ವಿ ನಾವು. ಹೌದು, ಹೋದ ವರ್ಷ ಹಚ್ಚ ವರ್ಷ ಬಂದಿದ್ವಿ. ಸೊ ನೋಡ್ರಿ, ನಮ್ಮ ಹಳೆ ಮನೆ ಕಡೆ ಹೊಂಟೇವಿ. ಅದ್ರ ಬಾಗ್ಲ ಹಾಕಿರ್ತೈತಿ, ಒಳಗ್ ಹೋಗಂಗಿಲ್ಲ.
ಸೊ ನಮ್ಮ ಹಳೆ ಮನೆ ಕಡೆ ಬಂದು ಒಂದು ಮೇ ಬಿ ಒಂದು ವರ್ಷ ಆಗಕ್ಕೆ ಬಂದೈತೇನೋ. ದ್ಯಾಮದುರ್ಗ ಜಾತ್ರೆ ಆಗಿಂದ ಬಂದಿದ್ದು. ಸೊ ಮನೆ ನೋಡಕ್ಕಂತೇಳಿ ನಮ್ಮ ಅನ್ವಿತಾಗ ಮಕ್ಕಳಿಗೆ ತೋರ್ಸಕ್ಕಂತೇಳಿ ಬಂದಿದ್ವಿ. ಸೊ ಬ್ಲಾಗ್ನಾಗೂ ಶೇರ್ ಮಾಡ್ಕೊಂಡಿನಿ. ನಮ್ಮ ಅಜ್ಜ ನಮ್ಮಮ್ಮ ಬಾಳಿ ಬದುಕಿರುವಂತಹ ಮನೆ ನೋಡ್ರಿ. ಪುಟ್ಟದಂದ್ರೆ ಪುಟ್ಟದೈತಿ ಮನೆ, ಬಟ್ ಈಗ ಒಳಗೆಲ್ಲ ಬಿದ್ದೈತಿ ಮತ್ತು ಗೋಡೆ ಎಲ್ಲ ಗಟ್ಟಿ ಅದಾವು, ಒಳಗೆ ಮಾತ್ರ ಬಿದ್ದೈತಿ. ಸೊ ಡೋರ್ ಓಪನ್ ಮಾಡಿದ್ರೆ ಒಳಗೆ ಹೋಗೋಕ್ಕಾಗಂಗಿಲ್ಲ. ಸೊ ಆ ರೀತಿ ಐತೆ ಅಂತಂದು ಹೇಳ್ಬೋದು ಈಗ ಮನೆ ಸ್ಥಿತಿ. ಸೊ ನಮ್ಮ ಅವ್ವ ಏನು ಕೈ ಮಾಡಿ ತೋರ್ಸಕ್ಕಂತಲಲ್ಲ, ಸೊ ಅದ ಮನೆ ನೋಡ್ರಿ. ಬೈಕೇನು ನಿಂದ್ರಸಲ್ಲ, ಸೊ ಅದ ಮನೆ. ಸೊ ಈ ಸೈಡ್ ಬರ್ದು ನಾವು ಭಾಳ ರೇರ್ ಅಂತಲೇ ಹೇಳ್ಬೋದು. ಅವ್ವ ಕರ್ಕೊಂಡು ಬಂದಾಳ ಅಂತಂದು ಈಗ ಬಂದೇನಿ. ಬಟ್ ನನಗೊಂದು ಆಸೆ, ಆ ಮನೆ ಹೋಮ್ ಟೂರ್ ಮಾಡಬೇಕು, ಒಳಗೆ ನೋಡಬೇಕು ಅಂತೇಳಿ. ಬಟ್ ಒಳಗೆಲ್ಲ ಬಿದ್ದೈತಿ, ಹುಳ ಹುಪ್ಪಡಿ ಎಲ್ಲ ಇರ್ತಾವೆ. ಸೊ ಈ ರೀತಿ ಹಳೆ ಮನೆಗಳನ್ನ ನೋಡೋದು ಏನೋ ಒಂದು ರೀತಿ ಖುಷಿ ಆಗುತ್ತೆ ನೋಡ್ರಿ. ನೀವು ನೋಡ್ತಿರೋಂಥ ವ್ಯೂವರ್ಸ್ ಹೇಳ್ತಿರ್ತೀರಿ, ಹಳೆ ಮನೆಗಳೇ ಚಂದಾಕ ನೋಡೋಕೆ ಒಂದು ರೀತಿ ಖುಷಿ ಆಗ್ತೈತಿ ಅಂತೇಳಿ. ನಮ್ಮ ಹಸ್ಬೆಂಡ್ ಮನೆ ಹೋಮ್ ಟೂರ್ ಎಲ್ಲ ನೋಡಿ ಕಮೆಂಟ್ ಹಾಕಿರಿ. ಸೊ ಕಮೆಂಟ್ ಎಲ್ಲ ನೋಡಿ ನನಗೂ ಖುಷಿ ಆಯಿತು. ಸೊ ಈ ಹಳೆ ಮನೆ ಹತ್ರ ಸುತ್ತಮುತ್ತ ಈ ರೀತಿಯಾಗಿ ಐತಿ ನೋಡ್ರಿ.
ಒಳಗೆಲ್ಲ ಬಿದ್ದೈತಿ.
ನೀವ ಯಾವ ಸಾವ್ಕಾರ ಮಂದಿ ನಾ ಭೇಟಿ ಮಾವನ.
ನಮ್ಮವ್ವ ನೋಡ್ರಿ, ಹಳೆ ಫ್ರೆಂಡ್ಸ್ ಸಿಕ್ಬಿಟ್ರ, ಮಾತಾಡ್ಕೊಂತ ನಿಂತಾಳ. ಮಾತಾ ಮುಗಿಯವಲ್ದು. ಒಂದ್ ಎರಡ್ ಹೆಜ್ಜೆ ಮುಂದಕ್ಕೆ ಬರ್ತೀವಿ, ಮತ್ತೊಬ್ಬರು ಸಿಗ್ತಾರ, ಮಾತಾಡ್ಕೊಂತ ನಿಂತಾಳ.
ಸೊ ಅವ್ವ ಸಣ್ಣಕ್ಕಿರ್ತಾನೋ ಬೆಳೆದು ದೊಡ್ಡಕ್ಕಾಗಿದ್ದು ಅದ ಮನೆ ಅದ ಮನೆ ಹತ್ರನಲ್ಲ. ಸೊ ಹಾಗಾಗಿ ಸಾಕಷ್ಟು ಜನ ಎಲ್ಲ ಮಾತಾಡ್ಸಕ್ಕಂತಿದ್ರು ಹಳೆ ಮಂದಿ. ಸೊ ನಂಗೆ ಅಷ್ಟಾಗಿ ಗೊತ್ತಿಲ್ಲ, ಆದ್ರೆ ಐಡೆಂಟಿಫೈ ಮಾಡ್ತೀನಿ ಇದು ಹಳೆ ಮನೆ ಹತ್ರ ಇರೋರು ಅಂತಂದು. ಸೊ ಅವರು ನನ್ನ ದ್ಯಾಮವ್ವನ ಮಗಳು ಅಂತಂದು ಐಡೆಂಟಿಫೈ ಮಾಡಿ ಮಾತಾಡಿಸ್ತಾರ, ನೀನು ದ್ಯಾಮವ್ವನ ಮಗಳಲ್ಲ ನೀನು ಅಂತಂದು. ಸೊ ಅಷ್ಟ ನಮ್ಗೆ ಗೊತ್ತಿರೋದು, ನಮಗೂ ಊರಾಗ ಅಷ್ಟೊಂದು ಯಾರು ಪರಿಚಯ ಇಲ್ಲ. ಸೊ ಓಕೆ, ಈಗ ಕಾರ್ತಿಕ ಉತ್ಸವ ಎಲ್ಲ ಆಯಿತು. ಸೊ ಫಸ್ಟ್ ಈಗ ಮನೆ ಗಂಡು ಮಕ್ಕಳು ಎಲ್ಲರಿಗೂ ಈಗ ಊಟಕ್ಕೆ ನೀಡಕ್ಕಂತೈತಿ, ಟೈಮ್ ಒಂದು ಆಗಿರ್ತೈತಲ್ಲ.
ಹ್ಮ್ ಮ್ಯಾಗಲ್ ಮಾಳಿಗೆ ಮ್ಯಾಗ ಹತ್ತಿದ್ವಲ್ಲ, ನೋಡ್ಲಿಲ್ಲ ಮನ್.
ಏನ್ ಬೇವ ಅದು? ಹಾ ಬೇ, ಯಾವ ಆ ಪ್ಲೇಟ್ನಾಗ ಐತನ ಏನಂದು? ಸಜ್ಜಿ ಕಿಚಡಿ. ಎಲ್ಲಿ ಮಾಡಿದ್ದದ ಸಜ್ಜಿ ಕಿಚಡಿ? ಮಾಡಿರ್ತಾರನ ಅಲ್ಲಿ ಗುಡಿಯಾಗ ಮಾಡಿರ್ತಾರನ ಎಲ್ಲಿ?
ನಮ್ಮಂತಾರ ಬೇಡ್ಕೊಂಡಾರ ಗೋಪಾಲ್ ತುಂಬಿಸ್ತಾರಲ್ಲೇ.
ಹ್ಮ್ ಹ್ಮ್.
ಸೊ ನಮ್ಮೂರು ಕಾರ್ತಿಕ ಹಬ್ಬಕ್ಕೆ ಏನೆಲ್ಲ ಸ್ಪೆಷಲ್ ಅಡುಗೆಗಳನ್ನ ಮಾಡೈತಿ ಅಂತಂದ್ರೆ ಹುಗ್ಗಿ ಮಾಡೈತಿ. ಸೊ ಒಂದು ದೊಡ್ಡ ಗುಂಡಿಗೆ ಒಳಗನ ಮಾಡಿಬಿಟ್ಟಿರ್ತೈತಿ. ಆ್ಯಂಡ್ ನೆಕ್ಸ್ಟು ಕಟ್ಟಿನ ಸಾಂಬಾರು ಮಾಡೈತಿ ನೋಡಿರಿ, ಸೆಂಡಿಗೆ ಕರ್ದೈತಿ. ಆ್ಯಂಡ್ ಕಡುಬುನು ಮಾಡ್ಯಾರ. ಕಡುಬು ಮತ್ತು ಹುಗ್ಗಿ ಎರಡೆರಡು sweet and rice and sweet ಇತ್ತು ಅಂತಂದ್ರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಗೊತ್ತಲ್ಲ, ಬದ್ನೆಕಾಯಿ ಪಲ್ಯ. ಸೊ ಬದ್ನೆಕಾಯಿ ಪಲ್ಯ ಆಲ್ಮೋಸ್ಟ್ ಖಾಲಿ ಆಗೈತೆ ಅಂತಂದು ಹೇಳ್ಬೋದು. ಯಾಕಂದ್ರೆ ಮನ್ಯಾಗ ಅರ್ಧಕ್ಕರ್ಧ ಮಂದಿದು ಊಟ ಆಗೈತಿ. ಸೊ ಈಗ ನಾವು ಹೆಣ್ಮಕ್ಳೆಲ್ಲರೂ ಊಟ ಮಾಡಕ್ಕಂತೀವಿ ನೋಡ್ರಿ. ನನಗೆ ಅಷ್ಟಾಗಿ ಸ್ವೀಟ್ ಹೋಗಂಗಿಲ್ಲ, ಜಸ್ಟು ಎರಡೇ ಎರಡು ಕಡುಬು. ಸೊ ಅದ ತಿನ್ನೋರ್ಗೆ ಸಾಕಾಗಿರ್ತೈತಿ. ನನಗೆ ಕಡುಬು ಅಂದ್ರೆ ಅಷ್ಟು ಲೈಕ್ ಆಗಂಗಿಲ್ಲ. ಹೋಳಿಗೆ ಅಂದ್ರೆ ತಿಂತೀನಿ ಒಂದು ಎರಡು, ಬಟ್ ಕಡುಬು ಮಾತ್ರ ತಿನ್ನೋಕ್ಕಾಗಂಗಿಲ್ಲ. ಹುಗ್ಗಿನೂ ಅಷ್ಟೇ ಒಂದು ಸ್ವಲ್ಪ ಒಂದು ಚಮಚದಷ್ಟು ತಿಂದಿರ್ತೀನಿ.
ಹಾಂ, ಏನ್ ಬಿಚ್ಕೊಂಡು ಹೋಗೋದು ಹಾಗೆ ನೀವು ಹೋಗೋಷ್ಟೊತ್ತಿಗೆ? ಅದ ಅದನ್ನ ಆಡಿದ್ರೆ ನಿಂತ ದೊಡ್ಡದೈತಲ್ಲ ಜರದು. ನೀನ
ಜಂಪಿಂಗ್ ಜಪಾನ್.
ಈಗ ಬಂದಿನ ಊಟಕ್ಕ ಚೆನ್ನಾಗಿ ಜಿಗದಾಡಿ. ಸರಿ ಸತೀಶ್.
ಇಂತ ಹೆಂಗೆ ಹೊಲಿತಿ?
ಹೊಲಲ್ಲಪ್ಪ ನಾನು ಅಂತವಲ್ಲ, ಓನ್ಲಿ ಜಂಪರ್ ಡ್ರೆಸ್ ಅಷ್ಟ. ಕಾಲ್ ತೆಗಿ, ಟೈಮ್ ಇಲ್ಲ ಹೊಲ್ಯಾಕ. ಇನ್ನು ಹೊಲ್ಯಾಕ ಬರ್ಲಾರ್ದ ಎಲ್ಲಿ ಹೊಲ್ಯಾಕ ಹೋಗ್ಲಪ್ಪ.
ಸೊ ಮಸ್ತ್ ಹಬ್ಬದ ಊಟ ಅಂತೂ ಆಯಿತು. ಸುಮಾರು ವ್ಯೂವರ್ಸ್ ಎಲ್ಲ ಕಮೆಂಟ್ ಮಾಡಿ ಹೇಳ್ತೀರಿ, ನಿಮ್ಮ ಉತ್ತರ ಕರ್ನಾಟಕದ ಕಡೆ ಊಟನೇ ಚಂದ ಅಕ್ಕ ಅಂತೇಳಿ. ಸ್ವಲ್ಪ ವ್ಯೂವರ್ಸನು ನಮ್ಮ ಫ್ರೆಂಡ್ಸನ್ನು ಎಲ್ಲ ನೋಡ್ತಾರೆ. ಸೊ ಅವರು ಎಲ್ಲ ಹೇಳ್ತಾರೆ, ನಿಮ್ಮ ಕಡೆ ಊಟನೇ ಚಂದ ಕಣೆ, ಎಷ್ಟು ವೆರೈಟಿ ಎಲ್ಲ ಮಾಡಿರ್ತೀರಿ, ಹೋಳಿಗೆ ಅಂತ, ಕಡುಬು ಅಂತ, ಹುಗ್ಗಿ ಅಂತ, ರೊಟ್ಟಿ ಅಂತ, ಬದ್ನೆಕಾಯಿ ಪಲ್ಯ ಅಂಥೇಳಿ, ಆ್ಯಂಡ್ ಎಳ್ಳು ಹೋಳಿಗೆ, ಉಂಡೆ. ಸೊ ಈ ರೀತಿ ವೆರೈಟಿ ಎಲ್ಲ ಮಾಡಿರ್ತೀರಿ ಹಬ್ಬಕ್ಕೆ. ಒಂದೊಂದು ಹಬ್ಬಕ್ಕೆ ಒಂದೊಂದು ರೀತಿಯಾಗಿ ಮಾಡಿರ್ತೀರಿ. ನಿಮ್ಮ ಕಡೆ ಹಬ್ಬ ಅಡುಗೆನೇ ಚಂದ ಅಂತಂದು ಹೇಳ್ತಾರೆ ನಮ್ಮ ಫ್ರೆಂಡ್ಸು. ಸೊ ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ಮಾಡ್ತಾರೆ. ನಿಮ್ಮ ಕಡೆ ಎಲ್ಲ ಹಬ್ಬಕ್ಕೆ ಏನೇನು ಮಾಡಿರ್ತೀರ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ನಮ್ಮ ಕಡೆ ಹಬ್ಬಕ್ಕಂತೂ ಸೊ ಈ ರೀತಿಯಾಗಿ ಮಾಡ್ತಾರೆ ನೋಡಿರಿ. ಈಗ ಎಲ್ಲರದು ಊಟ ಆಯಿತು. ಸೊ ಹೊರಗೆಲ್ಲರೂ ಮಾತಾಡ್ಕೊಂತ ಕುಂತಾರ. ಸೊ ಕಾರ್ತಿಕ ಉತ್ಸವ ಎಲ್ಲ ಮುಗಿಸ್ಕೊಂಡು ಬಂದ್ಗಡೆನ ಫಸ್ಟ್ ಮಕ್ಕಳ ಬಟ್ಟೆ ಎಲ್ಲ ಚೇಂಜ್ ಮಾಡಿಸಿ ಸೊ ಅವ್ರಿಗೆ ಊಟಕ್ಕೆ ಹಾಕಿಕೊಡ್ತು. ಸೊ ಅವರೆಲ್ಲರೂ ಊಟ ಮಾಡಿದ್ರು, ನಾನು ಊಟ ಮಾಡಿದೆ. ಸೊ ಎಲ್ಲ ಹಾಗೆ ಅಲ್ಲಲ್ಲೇ ಒಗೆದು ಬಿಟ್ಟಿದ್ದೆ, ಮಡಚೆ ಇಟ್ಟಿರಲಿಲ್ಲ. ಫಸ್ಟು ಊಟ ಮಾಡೋನು ಹೊಟ್ಟೆ ಹಸಿವಾಗಿರ್ತೈತೆ. ಯಾಕಂದ್ರೆ ಉತ್ಸವ ಮುಗಿಯೋರಾಗ ಏನೆಲ್ಲ ನಾಲ್ಕೈದು ಗಂಟೆ ಹಿಂಗೆ ಆಗೇ ಬಿಡ್ತೈತಿ. ಎಲ್ಲರೂ ಊಟ ಉಂಡಿಂದ ಮನೆಗೆ ಗಂಡ್ಮಕ್ಳೆಲ್ಲರೂ. ಸೊ ನಾವು ಹೆಣ್ಮಕ್ಳು ಉಣ್ಣೋರಾಗ ಹಸು ಅಂದ್ರೆ ಹಸು ಆಗಿರ್ತೈತಿ. ಸೊ ಫಸ್ಟ್ ಊಟ ಮಾಡಿ ಈಗ ಕಟ್ ಮಾಡಿ ಚಿಟ್ರಾಯ್ತು ಆರಾಮ್ಸೆ ಅಂತಂದು. ಸೊ ಈಗ ಟೈಮ್ ಇತ್ತು, ಸೊ ಈಗ ಮಡ್ಚಿಟ್ಬಿಡೋಣ ಅಂತಂದು ಇಡಾಕಂತೀನಿ ನೋಡ್ರಿ. ಸೊ ಎಲ್ಲಿಗಾರ ಊರಿಗೆ ಹೋಗೋದು ಬಂತು ಅಂತಂದ್ರೆ ಒಂದು ಊರುಪೆಲ್ಲ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಬರಬೇಕು, ಬ್ಯಾಗಿಗೆಲ್ಲ ತುಂಬಿಸ್ಕೊಂಡು. ಸೊ ಇಲ್ಲಿ ಬಂದಿಂದ ಮತ್ತೆ ಒಂದು ರೂಪಾಯಿ ಕಿತ್ತಾಡ್ಕೊಂಡು ಮಕ್ಕಳನ್ನೆಲ್ಲ ರೆಡಿ ಮಾಡಿ ಹಬ್ಬ ಫೆಸ್ಟಿವಲ್ ಏನು ಫಂಕ್ಷನ್ ಇರ್ತಲ್ಲ, ಸೊ ಅದನ್ನೆಲ್ಲ ಅಟೆಂಡ್ ಮಾಡಬೇಕು. ಮತ್ತೆಲ್ಲ ಬಿಚ್ಚೆಲ್ಲ ಕಳೆದು ಒಗೆದಿರ್ತಾರೆ, ಸೊ ಅವನ್ನೆಲ್ಲ ನೀಟ್ ಮಾಡಿ ಮತ್ತೆ ಇಡಬೇಕು. ಮತ್ತು ಇಲ್ಲಿಂದ ಹೋಗಿ ಮತ್ತು ಬೆಳಗಾವಿಗೆ ಮತ್ತೆ ಅವನ್ನೆಲ್ಲ ಮೆಟ್ಟಿಗೆ ಹಚ್ಚಬೇಕು ನೋಡ್ರಿ. ಸೊ ಎಷ್ಟು ಪ್ರೊಸೆಸ್ ಐತಿ ಎಲ್ಲರೂ ಊರಿಗೆ ಹಿಂಗೆ ಹಬ್ಬ ಫೆಸ್ಟಿವಲ್ ಬಂತು ಅಂತಂದ್ರೆ ಒಂದು ಡ್ರೆಸ್ ವಿಷಯವಾಗಿ, ಸೊ ರೆಡಿ ಆಗೋ ವಿಷಯವಾಗಿ. ಸೊ ಬಟ್ಟೆದು ಒಂದು ರೀತಿ ಕತೆ ಆದರೆ, ಇನ್ನು ಹೆಣ್ಮಕ್ಳದು dress matching, sari matching, bangles, jewelleries, so ಇದನ್ನೆಲ್ಲ ಸೆಟ್ ಮಾಡ್ಕೋಬೇಕು. ಎಷ್ಟೆಲ್ಲ ರಗಳೆ ಐತಲ್ಲ ಫ್ರೆಂಡ್ಸ್, ಯಾವುದಾದ್ರು ಫೆಸ್ಟಿವಲ್ಗೆ ಹಿಂಗೆ ರೆಡಿ ಆಗಬೇಕು ಅಂತಂದ್ರೆ ಸೊ ಇಷ್ಟೆಲ್ಲ ಇರ್ತೈತಿ ನೋಡ್ರಿ. ಸೊ ಒಮ್ಮೊಮ್ಮೆ ಕಿರಿಕಿರಿ ಅನಿಸ್ತೈತಿ, ರೆಡಿ ಆಗೋಕ್ಕೇನೋ ಖುಷಿ ಅನಿಸ್ತೈತಿ. ಸೊ ಒಬ್ಬರ ರೆಡಿ ಆಗೋದು ಅಂತಂದ್ರೆ ಏನೂ ಅನ್ಸಂಗಿಲ್ಲ, ಮಕ್ಕಳಿದ್ರು ಅಂತಂದ್ರೆ ಮಕ್ಕಳನ್ನೆಲ್ಲ ರೆಡಿ ಮಾಡಿ ಸೊ ನಾವು ರೆಡಿ ಆಗೋರಾಗ ರೆಡಿ ಆಗೋ ಇಂಟ್ರೆಸ್ಟನ್ನ ಹೋಗ್ಬಿಟ್ಟಿರ್ತೈತಿ.
ಅನ್ನ ತಂದು ಹೋಗಿ ಅಲ್ಲೇ ಇಡು, ಹೋಗು ನೀನು ಮತ್ತೆ ಹೋಗಿ ಅಲ್ಲೇ
ಸಾಲಿ ಕಲ್ತಾರ ಮಗ ಮಮ್ಮ ಎಡಿ ಹೊಡ್ತಾನ.
ಒಟ್ಟು ಕೈ ಸುಮ್ಮರುದಿಲ್ಲ.
ಬಿರಿಂಗ್ ಕಟ್ಟಿ ಹೋಗ್ಯಾನ, ಅದು ಹಂಗೈತಿ.
ಅದ್ರಾಗ ಒಂದಿಷ್ಟು ತಗೊಂಡ ಚಜ್ಜಿ ಹಾಕ್ಯಂದ್ವಿ ಯಾರ ಬುಡಕ ಏನೈತಿ ನೋಡ್ರಿ, ನಾಲ್ಕು
ಹಾ.
ಕೈ ಒಂಥರ ಸುಮ್ಮರುದಿಲ್ಲ ನೋಡು.
ಹಾಕಿ ಬರ್ತಾರ ಅಂತ ಸುಮ್ಮ ನಾವು.
ಏನಾರು ಒಟ್ಟು ಒಟ್ಟು ಕಿಟಿ ಬರುದು ಇರುದ ಏನಾರ.
ನನಗ ಮಣ್ಣು ತಂದು ಕೊಟ್ಟಾಗ ಸಹಿ ಅಂದ ಮಾನ್ಯ ಅಲ್ಲಿ ಎರಿ ಮಣ್ಣು ತಂದು ಕೊಡ್ಬೇಕಂತ ಗಣಪನ್ ಮಾಡ್ತಾನಂತ. ನನಗೆ ಎರಿ ಮಣ್ಣು ಇಷ್ಟುದ್ದ ಚೀಲ ತಂದಾನ, ಬೆಳಗಾದಾಗಿದ್ದ ತಂದಾನ ಚೀಲ. ಅದ್ರಾಗ ಅಜ್ಜಿ ನನಗೆ ಮಣ್ಣು ತಂದು ಕೊಡು.
ಹುಡ್ಕಾಡಿದ್ರೆ ಸಿಗೋಲ್ಲ. ಅವು ಎಲ್ಲಿರ್ತಾವ, ಹೆಂಗೆ ಸಿಗ್ತಾವ ಏನೋ. ಇಲ್ಲ ಮೂಲೆ ತಂದು ತಂದು ಇಟ್ಟು ಹೋಗ್ತಾನೆ.
ಮತ್ತೆ ಇಟ್ ಕಲ್ ಹೋದನ ಅಲ್ಲಿದ್ದ, ಅದ್ರ ಗಣಪನ್ ಮಾಡಿಡ್ತಾನಂತ. ಅಲ್ಲಿ ಕಲ್ಲಿರ್ಲನಪ್ಪ. ಗಣಪನ್ ಮಾಡ್ಕೊಂತ ಇಟ್ಕೊಂಡ್ ತರ್ಬೇಕಂತ ಪಳಿ ತಂದಾನ. ಆ ಪಳಿ ನಮಗ ಉಳ್ಳಾಗಡ್ಡಿ ಹೆಚ್ಚಾಕ್ ಬಿಡ.
ಹೊಲಸಕ್ಕವಂತಾವ ಏನ ಹಾಕೊಂಬಂದ, ಹೊಲಸಕ್ಕವಂತಾವ ಹಾಕೊಂಬಂದ್ರ ಅದಕ್ಕ ಬ್ಯಾಗ್ನಾಗ ಇಟ್ಕೊಂಬಂದ್ ಇಲ್ಲಿ ಇಲ್ಲಿ ಹಾಕೊಳವಂತ ಅದಾವ.
ಈಗ ನೀ ಅಡ್ಡಾಡಿದ ಕಾಲು ಹೊಲಸಕೋಲ್ ಮತ್ತ.
ಎಸ್, ಈಗ ನೋಡ್ರಿ ನೈಟ್ ಆಗೇ ಬಿಟ್ಟೈತಿ, ಕತ್ಲಾಗೈತಿ. ಬಟ್ಟೆ ಎಲ್ಲ ಮಡ್ಸೋರಾಗ ಸೊ ಬಾಂಡೆಗಳೆಲ್ಲ ಇದ್ದು ಊಟ ಮಾಡಿದ್ದು, ಹಬ್ಬದ ಅಡುಗೆ ಎಲ್ಲ ಮಾಡಿದ್ದು, ಸೊ ಅವನ್ನೆಲ್ಲ ಬಾಂಡೆ ತಿಕ್ಕಿ ಮನೆಯೆಲ್ಲ ಕಸ ಗುಡಿಸಿ ದೇವ್ರಿಗೆಲ್ಲ ದೀಪ ಹಚ್ಚಿ ಸೊ ಈಗೆಲ್ಲರೂ ನೋಡ್ರಿ ಕಟ್ಟಿ ಕುಂತು ಶಿಸ್ತು ಮಾತು ಹೊಡ್ಯಾಕಂತಾರ. ಸೊ ನೋಡ್ತಾ ಇರ್ಬೋದು. ಸೊ ಗೊತ್ತಲ್ಲ, ಫ್ಯಾಮ್ಲಿ ಎಲ್ಲರೂ ಒಂದ ಕಡೆ ಭಾಳ ದಿನಗಳ ನಂತರ ಸೇರಿದಾಗ ಎಷ್ಟು ಮಾತುಗಳಿರ್ತಾವೆ ಮಾತಾಡಕ ಅಂತಂದು. ಸೊ ರಾತ್ರಿ ಎಲ್ಲ ಕುಂತು ಮಾತಾಡ್ತಾರಂತಂದು ಹೇಳ್ಬೋದು, ಮಿಡ್ ನೈಟ್ವರೆಗೂ ಸಷ್ಟು ಮಾತಿರ್ತಾವೆ. ಸೊ ನಾನು ಅಬ್ಸರ್ವ್ ಮಾಡಿರೋಂಗೆ ನಮ್ಮ ಮನೆ ಒಳಗೆಲ್ಲ ಆಲ್ಮೋಸ್ಟ್ ಹಂಗೆ. ಸೊ ನಿಮ್ಮ ಮನೆಗೂ ಹೆಂಗೆ ಏನಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ಅಷ್ಟು ಮಾತನ್ನ ಅಷ್ಟು ಮಾತಾಡ್ತಾರೆ. ಸೊ ನಿದ್ದೆ ಮಾಡೋರು ಅಲ್ಲೇ ನಿದ್ದೆ ಮಾಡ್ಕೊಂತನ ಅಲ್ಲೇ ತುಗುಡ್ಸ್ಕೊಂತನ ಮಾತು ಹೇಳ್ತಿರ್ತಾರೆ. ಸೊ ಅಲ್ಲಿವರೆಗೂ ಮಾತಾಡ್ತಾರೆ ಅಂತಂದು ಹೇಳ್ಬೋದು. ಅಂದರೆ ಎಷ್ಟೋ ವರ್ಷಗಳ ನಂತರ, ಎಷ್ಟೋ ದಿನಗಳ ನನ್ ನಂತರ ಕೂಡಿರ್ತಾರಲ್ಲ, ಸೊ ಅಷ್ಟು ದಿನದ್ದು ಅಷ್ಟು ವರ್ಷದ್ದು ಮಾತಾಡಬೇಕಲ್ಲ. ಸೊ ಆಗಿದ್ದು ಹೋಗಿದ್ದು ಸಮ್ ಲೈಫ್ ಒಳಗೆ ಹಿಂದೆ ಆಗಿರೋದು, ಸೊ ಇನ್ ಫ್ಯೂಚರ್ ಒಳಗೆ ಆಗೋದು, ಸೊ ಅದೆಲ್ಲ ಕುಂತು ಮಾತು ಕಟ್ತಿದ್ದ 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 ಮಾತಷ್ಟು ಒಟ್ಟ ಮುಗಿಯಂಗಿಲ್ಲ. ಸೊ ಎಲ್ಲ ಮಾತಾಡಕ್ಕಂತಿದ್ರು. ಆ್ಯಂಡ್ ಅರವಿಂದಂದು ಒಂದಷ್ಟು ಮಾತುಕತೆ ಎಲ್ಲ ಆಡಕ್ಕಂತಿದ್ರು ನೋಡ್ರಿ. ಅರವಿಂದಂದು ಕಾಮಿಡಿ ಎಲ್ಲ ನಡೆಯಕ್ಕಂತಿತ್ತು.
ಜಾಕೆಟ್ ಇದು ನೋಡು, ಹಾಸಿಗೆ ಅದ್ರಾಗಿಟ್ರ ನಿಮಿತ್ತ ದೊಡ್ಡ ಕವರ್ ಒಳಗೆ ಇಟ್ಬಿಟ್ರ. ಹಾಸ್ಕೊಳಕ್ ಒಂದ್ ಹೊತ್ಕೊಳಕ್ ಒಂದ್ ಸಾಕನ್ನ ಬೇಯವ.
ನಂಗೊಂದು ಬೇಕಾ?
ನಮ್ಮ ಅಲ್ಲೇ ಒಳಗಿರ್ಬೇಕು ಹಾಸಿಗೆ. ಯಾಕ ಯಾಕ ಹಾಸಿಗೆ ಅಲ್ಲಿ ಒಳಗ ಮ- ಈಚೆ ಕಡೆ ಮನ್ಯಾಗ ಅದಾವನ. ಈ ಹಾಳೆನ ತಗೋಬೇಕ, ಈ ಹಾಳೆನ ಹಾಸಿಗೆ.
ಆಯನ್ ತಗೋ ಆಯನ್.
ಇವು ಸೊಳ್ಳೆ ಪಡ್ದಿ.
ಸೊಳ್ಳೆ ಪಡ್ದನ್ ತಗೋರಿ, ಆಯನ ತಗೋರಿ, ಅರ್ಬಿನ.
ಅಜ್ಜಿ ಕೊಟ್ಟು ಹೋಗಂಗೈತೆ ಅವ್ನು.
ಯಾಲ್ ಮುಕ್ಕೊನದ?
ಹಾ, ಇದು ಅಜ್ಜಿಗೆ ಇವು.
ಇಷ್ಟು.
ನೀನು ಅಲ್ಲೇ ಮುಖತ್ತಿ.
ಅಜ್ಜಿ ಕೂಡ.
ಹಂಗಾರ ತಗೋ, ಈ ಇನ್ನೊಂದು ಕೊಡ್ತೀನಿ ಹೊಚ್ಕೊಳಕ್.
ಇದ್ವಿ ನಿಮ್ಮ ಅಣ್ಣ ಅಲ್ಲೇ ಕುಂತ ಒಟ್ಟು ಹೊರ ಒಳಕ ಹೋಗಿಲ್ಲ ಮನೆಗೆ.
ಹೋಗಿದ್ರಿ ನಾಟಕ ನೋಡಕ?
ಸೊ ಈಗ ನೋಡ್ರಿ, ಕಟ್ಟಿ ಮೇಲೆ ಕುಂತು ಮಾತಾಡಿದ್ದಾಯ್ತು. ಮತ್ತು ಈಗ ಈಚೆ ಕಡೆ ಮನೆ ಒಳಗೆ ಕುಂತು ಮಾತು ಮಾತು ಕಂಟಿನ್ಯೂ ಆಗಕ್ಕಂತಾವು. ಸೊ ನೋಡ್ತಾ ಇರ್ಬೋದು, ಮತ್ತು ಇಲ್ಲೊಂದು ರೂಪಾಯಿ ಈಗ ಫುಲ್ ಮೀಟಿಂಗ್ ನಡೆಯಕ ಆಗಕ್ಕಂತೈತಿ. ಕಾರ್ತಿಕದ ಹಿಂದಿನ ದಿನ ನಾಟಕ ಇತ್ತು ಅಂತಂದು ನಮ್ಮ ಅರವಿಂದ್ಗೆ ಹೇಳಕ್ಕಂತಿದ್ರು ನೋಡ್ರಿ. ಎಸ್, ಪ್ರತಿ ವರ್ಷವೂ ಕಾರ್ತಿಕದ ಹಿಂದಿನ ದಿನ ನಾಟಕ ಇರ್ತೈತಿ. ಸೊ ಅವತ್ತು ಬರಬೇಕು ಅಂತಂದ್ರೆ ಬರೋಕ್ಕಾಗಲಿಲ್ಲ. ಸೊ ಯಾಕೆ ಬರೋಕ್ಕಾಗಲಿಲ್ಲ ಅನ್ನೋದನ್ನ ವ್ಲಾಗ್ನಾಗ ಹೇಳೀನಿ, ನೋಡಿರೋರ್ಗೆ ಗೊತ್ತಿರ್ಬೋದು. ಸೊ ನಮ್ಮ ಅರಿವಿನಂತೂ ಎಷ್ಟು ಧೈರ್ಯವಾಗಿ ಎತ್ತನ ಮುಟ್ತಾನೆ ನೋಡ್ರಿ. ನನಗಂತೂ ಒಂದು ರೀತಿ ಅಂಜಿಕೆನ ಬಂದಂಗೆ ಆಗ್ತಿತ್ತು. ಯಾಕಂದ್ರೆ ಒಂದೊಂದು ಎತ್ಗಳು ಚಿಮ್ಮಿ ಬಿಡ್ತಾವು, ಸೊ ಒಂದೊಂದು ಎತ್ಗಳು ಶಾಂತ ಇರ್ತಾವು. ಸೊ ಹೆಂಗಿರ್ತಾವು ಹೇಳಕ್ಕೆ ಬರಂಗಿಲ್ಲ. ಸೊ ಇವು ಸಣ್ಣ ಆಗ್ತಾನೆ ಹಂಗೆ ಎಕ್ದಮ್ ಒಂದೇ ಸತಿ ಅವ್ರ ಅದ್ರ ಹತ್ರ ಹೋಗ್ಬಿಡ್ತಾನೆ ಎತ್ತುಗಳ ಹತ್ರ. ಸೊ ನನಗೆ ನೋಡಕ್ಕೆ ಒಂದು ರೀತಿ ಹೊಟ್ಟೆ ಉಮ್ ಅಂತಿರ್ತೈತಿ ನೋಡ್ರಿ, ಭಯನ ಆಗ್ತಿರ್ತೈತಿ. ಸೊ ಈಗ ಫ್ರೆಂಡ್ಸ್, ಇವತ್ತಿನ ಇಡೀ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತಿ ಅಂತೇಳಿ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.